ವಿಜ್ಞಾನ ಎಷ್ಟು ಮುಂದುವರೆದೈತೆಲ್ಲ ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು. ವಿಜ್ಞಾನ ಜೀನ್ ಕ್ಲೋನಿಂಗ್ ಅಂತ ಮಾಡ್ತಾರೆ. ಅಂದ್ರ ನಿಮ್ಮದೊಂದು ಕಣ ಜೀವಕೋಶ ತಗೊಂಡು ಒಂದು ಸೆಲ್ ತಗೊಂಡ್ರು ಅಂದ್ರೆ ಮತ್ತೊಂದು ಮನುಷ್ಯನನ್ನು ನಿರ್ಮಾಣ ಮಾಡಬಹುದು. ವಿಜ್ಞಾನ ಒಬ್ಬ ಮನುಷ್ಯನನ್ನು ನಿರ್ಮಾಣ ಮಾಡುವಷ್ಟು ಸಾಮರ್ಥ್ಯ ವಿಜ್ಞಾನಕ್ಕೆ ಬಂತೆ ಹೊರತು ದೇಹದೊಳಗಿರುವ ರಕ್ತ ನಿರ್ಮಾಣ ಮಾಡುವಷ್ಟು, ತಯಾರು ಮಾಡುವಷ್ಟು ವಿಜ್ಞಾನ ಮುಂದುವರೆದಿಲ್ಲ. ಅದು ದೇವರು ಕೊಟ್ಟ ದೇಹದೊಳಗೆ ಮಾತ್ರ ನಿರ್ಮಾಣ ಆಗ್ತೈತಿ. ಇದು ಅದ್ಭುತ ಅಲ್ಲೇನೆ? ಏನ್ ಅದ್ಭುತ ಇಟ್ಟಾನ ಇದು ಕೆಡಿಸ್ಕೋಬಾರ್ದು. ಇದು ದೇಹ ಅಷ್ಟು ಅದ್ಭುತ. ಮಾತು ಶರಣರು ಇದಕ್ಕೇನಂದ್ರು ಅಂದ್ರ ಮಾತೆಂಬುದು ಜ್ಯೋತಿರ್ಲಿಂಗ. ಇದು ಇದು ಕಲ್ಲಿನ ಲಿಂಗ ಅಲ್ಲ, ಇದು ಬೆಳಕಿನ ಲಿಂಗ ಅಂದ್ರು. ದೇವರ ಬಗ್ಗೆ ಹೇಳುವಾಗ ದೇವರು ನಿರಾಕಾರ, ಅವನಿಗೆ ಆಕಾರ ಇಲ್ಲ ಅಂತ ಮಾತಾಡ್ತೀವಿ ನಾವು. ಅಂಥ ನಿರಾಕಾರವಾದ ದೇವನನ್ನ ಶಬ್ದ ಸಾಮ್ರಾಜ್ಯ ಕಟ್ಟಿ ಶಬ್ದದೊಳಗೆ ತೋರಿಸುವಂತ ಸಾಮರ್ಥ್ಯ ಭಾಷೆಯೊಳಗ, ಮಾತಿನೊಳಗ ಐತಿ. ಮಾತೊಂದು ಮನುಷ್ಯನಿಂದ ತೆಗೆದು ಬಿಟ್ರ he just becomes an animal. ಮಾತು ತೆಗೆದು ಬಿಟ್ರೆ ಪ್ರಾಣಿಗೂ ಮತ್ತು ಮನುಷ್ಯಗೆ ಏನೂ ವ್ಯತ್ಯಾಸ ಇರುವುದಿಲ್ಲ. ಇವನು ಒಂದು ಪ್ರಾಣಿ ಅಷ್ಟೆ. ಮಾತಷ್ಟು ಚಲೋ ಕೆಲಸ ಮಾಡ್ತೈತಿ, ಮಾತಿನೊಳಗಷ್ಟು ಸಾಮರ್ಥ್ಯ ಐತಿ. ಸುಮ್ಮನೆ ಒಂದು ಮಾತ ಎಷ್ಟು ಕೆಲಸ ಮಾಡ್ತೈತಿ, ಅಷ್ಟು ಅದ್ಭುತ ಮನಸ್ಸು. ಮನುಷ್ಯನ ಮನಸ್ಸು ಇವತ್ತು ಅವನ ಮುಖದ ಮೇಲಿನ ನಗೆ ಇದ್ರ, ಅವನ ಮನಸ್ಸು ನಕ್ಕಿದ್ರ ಮುಖ ನಗೆ ಕಾಣತೈತಿ. If your mind smiles, there is a smile on your face. If a mind cries, ನಿನ್ನ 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 ಮನಸ್ಸು ನಕ್ಕಿತು ಅಂದ್ರೆ ನಿನ್ನ ಮುಖದ ಮೇಲೆ ನಗೆ ಐತಿ. ಮನಸ್ಸಿನೊಳಗನ ದುಃಖ ಇತ್ತು ಅಂದ್ರೆ ಮುಖದ ಮೇಲೆ ನಗೆ ಎಲ್ಲಿಂದ ಬರ್ತೈತಿ ಹೇಳಿ? ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕ ಮನಸ್ಸು ಬಹಳ ಚಲೋ ಇರಬೇಕು. ಮನುಷ್ಯನ ಬದುಕಿನ ಎಲ್ಲಾ ಕ್ರಿಯೆಗಳಿಗೆ ಕೇಂದ್ರ ಬಿಂದು ಯಾವುದು ಅಂದ್ರೆ ಮನುಷ್ಯನ ಮನಸ್ಸು. ಮನಸ್ಸು ಕೆಟ್ಟತು ಬದುಕು ಕೆಟ್ಟ ಹೋಗ್ತದೆ. ಈ ಮನುಷ್ಯನ ಮನಸ್ಸದಲ್ಲ, ಇದೊಂದು ಹೊಲ ಇದ್ದಂಗಿದೆ, ಇದೊಂದು ಹೊಲ ಇದು. ಈಗ ನೀವು ನೋಡ್ರಿ, ಹೊಲ ಇರ್ತೈತಿ, ಹೊಲದಾಗ ಬಿತ್ತದ ಜೋಳ ಬಿತ್ತಿರ್ತೀರಿ, ಯಾರು ಕಳೆ ಬಿತ್ತಿಲ್ಲ, ಬಿತ್ತಿದ್ದ ಬೆಳೆ ಅದ್ರ ಕಳೆ ಬೆಳೆಯ ಜೊತೆ ಕಳೆ ಬರ್ತೈತಿ. ಯಾರ್ಯಾರ ಕಳೆ ಬಿತ್ತಿರೇನ್ ರೈತರು ಹೊಲದಾಗ ಹೋಗಿ ಬಿತ್ತಿದ್ದೆಲ್ಲ ಜೋಳ ಬಿತ್ತೀವಿ, ಆದ್ರ ಜೋಳದ ಜೋಳದ ಜೊತೆ ಜೊತೆಗೇನೆ ಕಳೆ ಬರ್ತೈತಿ. ಹಂಗ ಕಳೆ ಬಿಟ್ರ ತೆಗಿಲಾರ್ದಂಗ ಬಿಟ್ರ ಬೆಳೆನೂ ಬರುದಿಲ್ಲ, ಫಲನೂ ಕೆಡತೈತಿ.
ಅದಕ್ಕೊಬ್ಬ ಜಾಣ ರೈತ ಆದವ ಏನ್ ಮಾಡ್ತಾನ ಅಂದ್ರ ಬೆಳಿ ರಕ್ಷಣಾ ಮಾಡ್ಬೇಕಂತ ಕಳಿ ತೆಗಿತಾನ, ಕಳಿ ತೆಗಿತಾನ, ಬೆಳಿ ಬೆಳೆಸ್ತಾನ. ಹಂಗಿದು ಮನುಷ್ಯನ ಮನಸ್ಸನ್ನೋದು ಇದೊಂದು ಹೊಲ ಇದ್ದಂಗ. ಈ ಹೊಲದೊಳಗ ಮನಸ್ಸೆನ್ನುವ ಹೊಲದೊಳಗ ದುರ್ಗುಣಗಳ ಕಳೆ ಬೆಳಿತಾನೆ ಇರ್ತದೆ. ಜಾಣನಾದವ, ತಿಳ್ಕೊಂಡವ ಜ್ಞಾನಿ ಮನುಷ್ಯ ದುರ್ಗುಣಗಳ ಕಳೆ ತೆಗಿತಾನ, ಸದ್ಗುಣಗಳ ಬೆಳೆ ಬೆಳಕೊಂಡು ಬದುಕ್ತಾನಲ್ಲ, ಅವನಿಗೆ ಜ್ಞಾನಿ ಅಂತಾರ, ತಿಳುವಳಿಕೆ ಅಂತಾರ. ಇದೇ ಹೊಲ ಎಲ್ಲರಿಗೆ ಮನಸ್ಸನ್ನುವಂತ ಹೊಲ ದೇವರು ಕೊಟ್ಟಾನ. ಯಾರಿಗ್ ಕೊಟ್ಟಿಲ್ಲ ಹೇಳಿ? ಹಿಂದೆ ಮಹಾತ್ಮರಾಗಿ ಹೋದ್ರಂತ ಹೇಳ್ತೀವಿ, ಜ್ಞಾನಿಗಳಾಗಿ ಹೋದ್ರಂತ ಹೇಳ್ತೀವಿ, ಶರಣರಾಗಿ ಹೋದ್ರಂತ ಹೇಳ್ತೀವಿ. ಅವ್ರಿಗೇನು ಬೇರೆ ಇತ್ತಾನ? ಅವರು ಇದೇ ಕಣ್ಣ, ಇದೇ ಕೈಯ, ಇದೇ ಕಾಲ, ಇದೇ ಮಾತು, ಇದೇ ಮನಸ್ಸು, ಇದೇ ನೀರ, ಇದೇ ಗಾಳಿ, ಇದೇ ಬೆಳಕು. ಅವರು ಬೈ ಅವರೂ ಅನುಭವಿಸಿದ್ದು ಇದೇ ನೀರು, ಇದೇ ಗಾಳಿ, ಇದೇ ಬೆಳಕು. ನಾವು ಅನುಭವಿಸ್ತಾ ಇರೋದು ಇದೇ ನೀರು, ಇದೇ ಗಾಳಿ, ಇದೇ ನೆಲ. ಆದ್ರೆ ಅವ್ರ ಬದುಕು ಹಂಗ್ಯಾಕಾತು, ನಮ್ ಬದುಕು ಹಿಂಗ್ಯಾಕಾತು? ಅವ್ರ ಬದುಕು ಎಷ್ಟು ಚಲೋ ಆತು, ನಮ್ ಬದುಕು ಯಾಕೆ ಕೆಟ್ಟತು ಅಂದ್ರ, ಅವರು ತಮ್ಮ ಹೊಲದಾಗಿನ ಹೊಲಸು ತಕ್ಕೊಂಡು ಬೆಳೆ ಬೆಳ್ಕೊಂಡಾರ. ನಾವು ಆಲಸಿಗಳಾಗಿ ಬೆಳೆ ಬಂದ್ರ ಬರ್ಲಿ, ಬಿಟ್ರೆ ಬಿಡ್ಲಿ ಅಂತ ಬರೀ ಕಳಿ ಬೆಳೆಸೀವಿ. ಅದಕ್ಕೆ ನಮ್ಮ ಬದುಕು ಕೆಟ್ಟೈತಷ್ಟೇ. ಇಲ್ಲೇನು ಇದೇ ಹೊಲ ಇತ್ತು ಬುದ್ಧ, ಇದೇ ಹೊಲದೊಳಗ ಕರುಣೆಯ ಬೆಳೆ ಬೆಳೆದ, ಇದೇ ಹೊಲದೊಳಗ ಮಹಾವೀರ ಅಹಿಂಸೆಯ ಬೆಳೆ ಬೆಳೆದ, ಇದೇ ಮನಸ್ಸನ್ನುವಂತ ಹೊಲದೊಳಗ ಬಸವ ಭಕ್ತಿಯ ಬೆಳೆ ಬೆಳೆದ. ಇದೇ ಇದೇ ಮನಸ್ಸ ಗಾಂಧಿ ಎಂಥ ಬೆಳೆ ಬೆಳೆದಿತ್ತ ನೋಡಿ. ಗಾಂಧಿ ಬೆಳಿಲಿಲ್ಲೇನು? ಸುಮ್ಮನ ಒಂದು ಗಾಂಧಿ ಒಂದು ಮಾತು ಹೇಳಿದ್ರೆ ಹತ್ತೊಂಬತ್ ನೂರ ನಲವತ್ತೇಳಕ್ಕಿಂತ ಮುಂಚೆ, ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚೆ ಗಾಂಧಿ ಒಂದು ಒಂದು ಮಾತು ಹೇಳಿದ್ರೆ ಭಾರತದ ನಲವತ್ತು ಕೋಟಿ ಜನ ಮೈಯೆಲ್ಲ ಕಿವಿಯಾಗಿ ಕೇಳ್ತಿದ್ರಂದ್ರೆ ಅವನ ಮಾತಿನೊಳಗೆ ಎಷ್ಟು ಶಕ್ತಿ ಇರಬೇಡ. ಗಾಂಧಿಯ ಮಾತಿನ ಸಾಮರ್ಥ್ಯ ಎಷ್ಟಿತ್ತು ನೋಡಿ. ಒಂದು ಮಾತು ಹೇಳಿದ್ರು. ಯಾಕೆ? ಅವ ತನ್ನ ಹೊಲದೊಳಗ ಸತ್ಯ, ಅಹಿಂಸಾ, ಪ್ರಾಮಾಣಿಕತೆಯ ಬೆಳಿ ಬೆಳೆದಿದ್ದ. ಗಾಂಧಿ ಎಷ್ಟು ಜನ ನಾವು ನೋಡೀವಿ, ಸ್ವಾತಂತ್ರ್ಯ ಸಿಕ್ಕ ಮೇಲೆ ದಿಲ್ಲಿ ಆಳದವರು ಬಹಳ ಮಂದಿ ಅದಾರ, ಹೌದಲ್ಲ? ದಿಲ್ಲಿ ಆಳದವರು ಬಹಳ ಮಂದಿ ಅದಾರ, ಆದ್ರೆ ಭಾರತೀಯರ ದಿಲ್ ಆಳದವ ಗಾಂಧಿ ಒಬ್ಬನೇ. ಯಾಕ? ಅವ ಏನೂ ಬಯಸಿಲ್ಲ, ಒಳಗ ಚಲೋದು ಬೆಳ್ಕೊಂಡಿದ್ದ. ಒಂದು ಘಟನಾ ನಡೀತು. ಸ್ವಾತಂತ್ರ್ಯ ಪೂರ್ವದೊಳಗ ಗಾಂಧಿ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಜನರಿಗೆ ಪ್ರೇರೇಪಣೆ ಮಾಡಲಿಕ್ಕೆ ದೊಡ್ಡ ದೊಡ್ಡ ಸಭೆಗಳನ್ನು ಏರ್ಪಾಡು ಮಾಡ್ತಿದ್ರು. ಗುಜರಾತದ ಒಂದು ಊರಿಗೆ ಹೋದ್ರು, ಒಂದು ದೊಡ್ಡ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಬಹಳ ಜನ ಅವರ ಮಾತುಗಳನ್ನು ಕೇಳಿ ಬಂದಿದ್ರು. ಒಬ್ಬ ಶ್ರೀಮಂತರ ಗುಜರಾತಿ ಹೆಣ್ಮಗಳು ಗಾಂಧಿಯ ಮಾತು ಕೇಳಿಕ್ ಬಂದಿದ್ರು. ಗಾಂಧಿಯ ಮಾತು ಎಷ್ಟು ಸತ್ವಯುಕ್ತವಾಗಿತ್ತು ಅಂದ್ರ, ಗಾಂಧಿ ಮಾತು ಕೇಳಿದ ಆ ಹೆಣ್ಮಗಳು, ನಾನು ಇಲ್ಲಿಂದನೇ ಗಾಂಧಿಯ ಹಿಂದೆ ಈ ದೇಶ ಸೇವೆಗೆ ಹೋಗ್ಬೇಕಂತ ಸಂಕಲ್ಪ ತೊಟ್ಟಳು. ಸುಮ್ಮನ ಮಾತು ಕೇಳಿ ನಿಂತ ಸ್ಥಾನದೊಳಗೆ. ಆದ್ರೆ ಶ್ರೀಮಂತರ ಹೆಣ್ಮಗಳು ಮೈತುಂಬ ಬಂಗಾರ ಹಾಕೊಂಡು ಕಾರ್ಯಕ್ರಮಕ್ಕೆ ಬಂದಿದ್ಲು. ಅವಾಗ ನೋಡ್ರಿ, ಬಂಗಾರ ಹಾಕೊಂಡು ಬಂದ್ರು ಯಾರು ಮುಟ್ತಿದ್ದಿಲ್ಲ. ಈಗ ಪಾದರಕ್ಷೆ ಬಿಟ್ಟು ನಾವು ಹಾಕೊಂಡು ಹೋಗ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಲಕ್ಷ ಎಲ್ಲ ಅಲ್ಲೇ ಇರ್ತೈತಿ. ಗಾಂಧಿ ಮಾತು ಕೇಳಿಕ್ಕ ಬಂಗಾರ ಸಾಮಾನು ಹಾಕೊಂಡು ಬಂದಿದ್ಲು. ನೆರೆದಿರುವ ಜನ ಎಲ್ಲ ಗಾಂಧಿ ಟೋಪಿ ಹಾಕಿದ್ರು, ಗಾಂಧಿಯ ಅನುಯಾಯಿಗಳು. ಆ ಬಂದಿರುವಂತ ಹೆಣ್ಮಗಳ ಹೆಸರು ಅವಂತಿಕಾ ಬಾಯಿ. ಅಕ್ಕಿ ಗಾಂಧಿಯ ಮಾತು ಕೇಳಿ ಇಷ್ಟು ಪ್ರೇರಣಾ ಸಿಕ್ತಲ್ಲ ಮನಸ್ಸಿಗೆ, ನಾನು ಇವತ್ತಿನಿಂದ ದೇಶ ಸೇವೆಗಾಗಿ ಈ ಜೀವ ಮೀಸಲು ಅಂದ್ಲು. ಅಲ್ಲೇ ನಿಂತಲ್ಲೇ ಎಲ್ಲಾ ಮೈ ಮೇಲಿನ ಬಂಗಾರ ಸಾಮಾನು ಕಳೆದ್ಲು. ಒಂದು ವಸ್ತ್ರದೊಳಗೆ ಕಟ್ಟಿ ಒಂದು ಗಾಂಧಿ ಟೋಪಿ ಧರಿಸಿದ ಹುಡುಗ ಕರೆದಳು. ಕರೆದು ಆ ಬಂಗಾರದ ಗಂಟು ಕೊಟ್ಟು, ಮನಿ ಅಡ್ರೆಸ್ ಕೊಟ್ಟು, ಇದನ್ನ ನನ್ನ ಮನೆಗೆ ಹೋಗಿ ಮುಟ್ಟಿಸು ಅಂದ್ಲಕ್ಕೆ. ಹಿಂಗೆಲ್ಲರ ನಮ್ಮಲ್ಲಿ ಕೊಟ್ಟರ ಉಳ್ದೆತ್ತನ ನೋಡ್ರಿ, ಒಂದು ಪ್ರಯೋಗ ಮಾಡಿ. ಸುಮ್ಮನ ಒಂದು ಗಾಂಧಿ ಟೋಪಿ ಮಾಡಿ ಹಾಕೊಂಡು ಹುಡುಗ ಕರೆಸದ್ಲಕ್ಕೆ. ಕರೆದು ತಮ್ಮ ಇಲ್ಲಿ ಬಾ ಅಂತ ಹೇಳಿ ತನ್ನ ಮನೆ ಅಡ್ರೆಸ್ ಕೊಟ್ಟು, ಇವೆಲ್ಲ ನನ್ನ ಬಂಗಾರ ಸಾಮಾನ, ಇದನ್ನ ನನ್ನ ಮನೆಗೆ ಒಯ್ದು ಮುಟ್ಟಿಸಂತ ಅಡ್ರೆಸ್ ಕೊಟ್ಟು ನಾನು ಹೊರಟೆ ಗಾಂಧಿ ಸೇವೆ. ಆ ಹುಡುಗಂತಾನ, ನಾ ನಿನಗ ಪರಿಚಯ ಇಲ್ಲ, ನೀ ನನಗ ಪರಿಚಯ ಇಲ್ಲ, ಇಷ್ಟೆಲ್ಲ ಬಂಗಾರ ಸಾಮಾನು ನನ್ನ ಕೈಯಾಗ ಕೊಟ್ಟಿಯಲ್ಲ, ನೀ ಕೊಟ್ಟ ಸಾಮಾನು ನಾ ಮನೆ ಮುಟ್ಟಿಸ್ತೀನಂತ ಏನು ಗ್ಯಾರಂಟಿ ಅಂತ ಹುಡುಗ ಕೇಳ್ತಾನ ಅವಂತಿಕ ಬಾಯಿ. ಅವಂತಿಕ ಬಾಯಿ ಅಂತಾಳ, ಆ ಗ್ಯಾರಂಟಿ ಇರೋದಕ್ಕ ಕೊಟ್ಟಿನಿ ಅನ್ಲಕ್ಕೆ. ನೀ ನೀ ಕೊಟ್ಟ ಸಾಮಾನು ಒಯ್ದು ಮುಟ್ಟಿಸ್ತಿ ಅನ್ನೋ ಗ್ಯಾರಂಟಿ ಐತಿ ನನಗ. ಆ ಹುಡುಗ ಕೇಳ್ತಾನ, ಯಾವ ಗ್ಯಾರಂಟಿ ಮೇಲೆ ನನಗ್ ಕೊಟ್ಟಿ ಅಂತ ಕೇಳ್ತಾನ. ಅವಾಗ ಅವಂತಿಕ ಬಾಯಿ ಹೇಳ್ತಾಳ, ಯಾರ ಗಾಂಧಿ ಟೋಪಿ ಹಾಕೊಂಡು ಸಮಾಜ ಸೇವಾ ಮಾಡಾಕ ಬಂದಾರ ಅವ್ರು ಜನರಿಗೆ ಮೋಸ ಮಾಡಲ್ಲ ಅನ್ನೋ ಗ್ಯಾರಂಟಿ ಮೇಲೆ ಕೊಟ್ಟಿನಿ ನಾನು. ನಾವ್ ಯಾಕೆ ಓಟ್ ಹಾಕಿವಿ ಅವ್ರಿಗಂದ್ರೆ ಜನರಿಗೆ ಮೋಸ ಮಾಡಲ್ಲ ಅನ್ನೋ ಗ್ಯಾರಂಟಿ ಮೇಲೆ ಓಟ್ ಹಾಕಿವಿ ನಾವು. ಅಲ್ಲೇ ಒಂದು ಮಾತು, ಇದು ಗಾಂಧಿ. ಇದು ಅವ ಈ ಹೊಲದೊಳಗೆ ಇಂಥ ಬೆಳೆ ಬೆಳೆದಿದ್ದಾತು. ಅಲ್ಲೇ ಸುಮ್ಮನ ಇಂಥ ಮನಸ್ಸು ಕಟ್ಟಬೇಕಷ್ಟೆ. ಒಂದು ದೇಹ, ಇನ್ನೊಂದು ಮಾತು, ಇನ್ನೊಂದು ಮನಸ್ಸು, ಇವು ತ್ರಿಕರಣಗಳಂತಾರೆ ಇವು. ಈ ಮೂರು ಚಲೋ ಇದ್ರ ಮುಗೀತಷ್ಟೇ ಬದುಕು.
ಏನು ಧರ್ಮ ಅಂದ್ರ, ಏನು ಆಧ್ಯಾತ್ಮ ಅಂದ್ರ ಮತ್ತೇನಲ್ಲ, ನಿನ್ನ ಮೈ, ನಿನ್ನ ಮಾತ, ನಿನ್ನ ಮನಸ್ಸ ಇವು ಕೆಡಿಸ್ಲಾರ್ದಂಗೆ ಇಟ್ಕೊಂಡಿ ಅಂದ್ರೆ ಅದೇ ಧರ್ಮ, ಅದೇ ಅಧ್ಯಾತ್ಮ, ಇದೇ ಜೀವನ್ಮುಕ್ತಾವಸ್ಥೆ ಅಂತ ಕರೀತಾರೆ. ಇದಕ್ಕಿಂತ ದೊಡ್ಡ ಧರ್ಮವೇ ಇಲ್ಲ ಇದಕ್ಕೆ.